ಹಚ್ಚಲರ್ಕ ನೀನ ಪೋನ, ವಾಯ್ಸ್ ರೆಕಾರ್ಡ ಕೇಳ್ಕೊಂತ ಕಣ್ಣೀರ ಹಾಕ್ತನ, ಕೇಳ್ಕೊಂತ ಜನಪದ ಹಾಡನ್ನ.
ಹಲೋ ಹಾಯ್ ಫ್ರೆಂಡ್ಸ್, ವಿಡಿಯೋ ನೋಡ್ತಾ ಇರಲ್ಲ, ಸೊ ದಯವಿಟ್ಟು ವಿಡಿಯೋ ಕನಕ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನು ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತೊಂದು ಸೌಂಡನ್ನು ನ್ಯೂಟ್ರಲ್ ಇಕ್ಕಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ ಫ್ರೆಂಡ್ಸ್. ಅಲ್ಲಿ ಹೋಗ್ಬಿಟ್ಟು ನೀವು ಫುಲ್ ಸಾಂಗಾಗಿ ಕೇಳಿ. ಸೊ ಫ್ರೆಂಡ್ಸ್, ಏನಪ್ಪ ಅಂತಂದರೆ, ಸೊ ಇವಾಗ ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ, full project link ಮೇಲೆ ಕೆಳಗಡೆ ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮ್ಮ ಅಲೈಟ್ ಮಷೀನ್ಗೆ ನಿಮಗೆ ನೀಟಾಗಿ ಇಂಪೋರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಏನಕ್ಕಪ್ಪ ಅಂದರೆ, ಈ ವಿಡಿಯೋದಲ್ಲಿ ನಿಮಗೆ ಯಾವ ಥರ ತಿಳಿಯೋದಿಲ್ಲ ಫೋಟೋ ಕ್ರಿಯೇಟ್ ಮಾಡ್ಕೊಳ್ಳೋದು, ಹಾಗೆ ಯಾವ ಥರ ರೀಪ್ಲೇಸ್ ಮಾಡೋದು ಅಂತ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಡಿಯೋನ ದಯವಿಟ್ಟು ಎಂಡ್ವರೆಗೆ ನೋಡಿ, ಹಾಗೆ ಯಾವ ಥರ ಎಡಿಟಿಂಗ್ ಕ್ಲಿಯರಾಗಿ ಕಲ್ಕೊಳ್ಬೋದು. ಸೊ ಫ್ರೆಂಡ್ಸ್, ಇವಾಗ ಅಲೈಟ್ ಮಷೀನ್ ಓಪನ್ ಆದ ತಕ್ಷಣ ನೀವು ಏನು ಮಾಡಕ್ಕಪ್ಪ ಅಂದರೆ, ಸ್ವಲ್ಪ ಪ್ರಾಜೆಕ್ಟ್ಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಓಕೆ ಮಾಡಿಕೊಂಡು, ಸೊ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ 3D, ಈ 3D ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಆನ್ ಮಾಡ್ಕೊಳ್ಳಿ. ಸೊ ಹಾಗೆ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ, ಇನ್ನು ಮುಂದೆ ಸ್ವೈಪ್ ಮಾಡಿ. ಸೊ ಈ ಥರ ಫೋಟೋ ಬಂದಲ್ಲಿ ನೀವೇನಪ್ಪ ಮಾಡ್ಬೇಕಂದ್ರೆ, ಸೊ ಇಲ್ಲಿ ಒಂದು ಶಿವಕಾಂತ್ ಅಣ್ಣನ ಫೋಟೋ ಕಾಣುತ್ತೆ, ಈ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು, ಸೊ ಮತ್ತೆ ಇಲ್ಲಿ ಕಲರ್ ಮತ್ತು ಫಿಲ್ ಅಂತ ಇರುತ್ತೆ, ಈ ಒಂದು ಎಂಟರ್ಪ್ರೈಸ್ ಮೇಲೆ ಕ್ಲಿಕ್ ಮಾಡಿಕೊಂಡು, ಮತ್ತೆ ಇಲ್ಲಿ ಕಾಣಿಸ್ತಲ್ಲ ಸ್ಟಾರ್ ಥರ ಹೂವು, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನಿಮಗೆ ಫೋಟೋ ಬೇಕಾಗಿರೋ, ನೀವು ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಇನ್ನು ಯಾವ ಬೇಕಪ್ಪ ಫೋಟೋ ಅಂತಂದರೆ, ನಿಮ್ಗೆ ಹೇಳ್ಬೇಕಂತಂದರೆ ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರಬೇಕು. ಫೋಟೋದ್ದು ಬ್ಯಾಕ್ಗ್ರೌಂಡ್ ರಿಮೂವ್ ಆದ್ರೇ ನಿಮಗೆ ಫೋಟೋ ಅಡ್ಜಸ್ಟ್ ಆಗಿ ಕರೆಕ್ಟಾಗಿ ಕೂತ್ಕೊಳುತ್ತೆ. ಸೊ ನೋಡಿ ಕಾಣಿಸ್ತಲ್ಲ, ಆ ಫೋಟೋ ರೂಮ್ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ ಹೆಸರು ಬಂದುಬಿಟ್ಟು ಇಲ್ಲ ಅದು ನೋಡಿ, ಫೋಟೋ ರೂಮ್ ಅಂತೇಳಿ ಪ್ಲೇಸ್ಟೋರ್ದಲ್ಲಿ ಹೋಗಿ ಸರ್ಚ್ ಮಾಡಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇವಾಗ ಓಕೆ ಮಾಡಿದ ತಕ್ಷಣ, ಸೊ ಇವಾಗ ನನ್ನ ಫೋಟೋ ನಾನು ಆ್ಯಡ್ ಮಾಡ್ಕೊತೀನಿ ನೋಡಿ. ಸೊ ಈ ಥರ. ಸೊ ನಿಮಗೆ ಏನಾದರೂ ಚಿಕ್ಕದಾಗಿ ಕಾಣಿಸ್ತಪ್ಪ ಅಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊತೀನಿ ನೋಡಿ. ಸೊ ಈ ಥರ ಸ್ವಲ್ಪ ನಿಮಗೆ ಯಾವ ಕಡೆ ಬೇಕಾದರೂ ಆ ಕಡೆ ಜರಿಸ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಇವಾಗ ನೋಡಿ ನೀಟಾಗಿ ಎಕ್ಸ್ಪ್ಲೈನ್ ಆಗುತ್ತೆ. ಹಾಗೆ ಮುಂದೆ ಸ್ವೈಪ್ ಮಾಡಿ. ಸೊ ಇಲ್ಲಿನೂ ಅಷ್ಟೇ.
ಸೊ ಈ ಥರ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಫೋಟೋನ ರಿಪ್ಲೇಸ್ ಮಾಡ್ಕೊಳ್ಬೋದು ನೀವು. ನಿಮಗೆ ಯಾವುದೇ ಥರ ಫೋಟೋ ಆ್ಯಡ್ ಮಾಡೋಕ್ಕಲ್ಕೂ ನಿಮಗೆ ಫೋಟೋ ಯಾವುದೇ ಥರ ಅಡ್ಜಸ್ಟ್ ಆಗಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಬೇಕು ನೀವು. ಸೊ ಇದೇ ಥರ ಆವಾಗ ನಿಮಗೆ ಕರೆಕ್ಟಾಗಿ ಮ್ಯಾಚಿಂಗ್ ಆಗುತ್ತೆ. ಸೊ ಈ ಥರ. ಸೊ ಫ್ರೆಂಡ್ಸ್, ಈ ಥರ ಆದ ನಂತರ ನೀವೇನಪ್ಪ ಮಾಡಬೇಕಂದ್ರೆ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ ಅದೇ ಥರ ಮಾಡಿದ ತಕ್ಷಣ ಸೊ ಈ ಥರ ಆದ ನಂತರ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಲ್ಲ ಮೂಲೆಯಲ್ಲಿ ನೀವು ಇದ್ರ ಮೇಲೆ ಓಕೆ ಮಾಡಿಕೊಂಡು ಸೊ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನಾನು 1080 ಇಟ್ಕೊಂಡು ವೀಡಿಯೋನ ಡೌನ್ಲೋಡ್ ಆಗ್ತೀನಿ ನೋಡಿ ಈಗ ಈ ಥರ. ಫ್ರೆಂಡ್ಸ್, ಈ ಥರ ಡೌನ್ಲೋಡ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ವೀಡಿಯೋ ಈ ಥರ ರೈಟ್ ಮಾಡಕ್ಕೆ ಬಂದರೆ ನಿಮಗೆ ಸೇವ್ ವೀಡಿಯೋ ಆಗಿ ಸೇವ್ ಆಗಿರುತ್ತೆ. ಸೊ ಇದಾದ ನಂತರ ನೀವು ಬೇಕಾದರೂ ಹಲವಾರು ಕಡೆ ಶೇರ್ನು ಮಾಡ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್ ಇರೋದು. ಸೊ ಫ್ರೆಂಡ್ಸ್, ಇನ್ನೂ ಏನಪ್ಪ ಅಂತಂದರೆ ನಿಮಗೆ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವ ಥರ ಲಿಂಕಪ್ ಹಾಕಿರುತ್ತೆ ಅಂದರೆ ನಾನು ಸುಮ್ಮನೆ ನೋಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ ನನಗೋಸ್ಕರಾಗಿ. ಸೊ ಈ ಥರ ಫ್ರೆಂಡ್ಸ್ ಇಲ್ಲಿ ಕಾಣಿಸ್ತಲ್ಲ full project link ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ಲಿಂಕ್ ಅಂತ ಕೊಡುತ್ತೆ, ಓಪನ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸರ್ವರ್ ಇಲ್ಲ. ಸೊ ಓಕೆ, ಇದು ಈ ಥರ ನೀವು ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮಗೆ ವೀಡಿಯೋನು ಇಂಪೋರ್ಟ್ ಆಗುತ್ತೆ. ಸೊ thank you friends, ಇಷ್ಟು ಹೇಳಿದ್ದೀನಿ. ನಿಮಗೆ ಏನಾದರೂ ವೀಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿದರೆ ನಿಮಗೆ ನೀಟಾಗಿ ವೀಡಿಯೋ ಎಡಿಟರ್ ಯಾವ ಥರ ಮಾಡೋದು ಅಂತ, ಹಾಗೆ ಎಡಿಟರ್ ಯಾವ ಥರ ಆಗೋದು ಅಂತ ನಿಮಗೆ ನೀಟಾಗಿ ತಿಳಿಯುತ್ತೆ. ಸೊ ಇಷ್ಟು ಹೇಳಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋ ನನಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಅಂತೇಳಿ. ಸೊ ಇನ್ನೂ ನಿಮಗೆ ಇದೇ ಥರ ವೀಡಿಯೋ ಬೇಕಂತಂದರೆ ನಿಮ್ಮ ಹತ್ರ ಸಾಂಗ್ಸು ವೀಡಿಯೋಸ್ ಇದ್ದರೆ ನನಗೆ ಸೆಂಡ್ ಮಾಡಿ, ನಾನು ನಿಮಗೆ ಆದಷ್ಟು ವೀಡಿಯೋನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆ ಇನ್ನೊಂದು ಏನಪ್ಪ ಅಂತಂದರೆ ಸೊ ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಯಾವ ಥರ ಆ್ಯಪ್ಸಪ್ಪ ಅಂದರೆ ಇಲ್ಲಿ ಐತೆ ನೋಡಿ, ಫೋಟೋ ರಿಮೂವ್ ಬ್ಯಾಕ್ಗ್ರೌಂಡು ತೋರಿಸ್ಕೊಳ್ತೀನಿ ಒಂಥರ. ಈ ಥರ ಸ್ಟಾರ್ಟ್ ಫ್ರಮ್ ಫೋಟೋ ಅಂತ ಇರ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಾವು ಒಂದು ಫೋಟೋ ರೀಪ್ಲೇಸ್ ಮಾಡ್ತೀನಿ ನೋಡಿ, ಇದೇ ಒಂದು ಫೋಟೋ ರೀಪ್ಲೇಸ್ ಮಾಡ್ತೀನಿ.
ಸೊ ಈ ಫೋಟೋ ರೀಪ್ಲೇಸ್ ಆಗಲ್ಲ, ಯಾಕಂದರೆ ಸರ್ವರ್ ಎರರ್ ಅದ. ಸೊ ಅದಕ್ಕೋಸ್ಕರ ಈ ಒಂದು ಫೋಟೋ ಮೇಲೆ ರೀಪ್ಲೇಸ್ ಮಾಡಿದ ತಕ್ಷಣ ನಿಮಗೆ ನೀಟಾಗಿ ಬ್ಯಾಕ್ಗ್ರೌಂಡ್ ರಿಮೂವ್ ನೀಟಾಗಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಅಲ್ಲಿ ಡಬಲ್ ಚಾಯ್ಸ್ ಕೊಡುತ್ತೆ. ಸೊ ನೀವು ಯಾವುದಾದ್ರು ಫೋಟೋ ರೀಪ್ಲೇಸ್ ಮಾಡ್ಕೊಳ್ಬೋದು. ಇದೇ ಥರ ಫ್ರೆಂಡ್ಸ್, ಸರ್ವರ್ ಬಿಸಿ ಇದೆ. ಸೊ ಅದಕ್ಕೋಸ್ಕರ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಲವಾರು ವೀಡಿಯೋದಲ್ಲಿ ಇದೇ ಥರ ಹಾಕಿರ್ತೀನಿ. ಸೊ ಇದು ಬಂದುಬಿಟ್ಟು full project link ಆಗಿರುತ್ತೆ. ಸೊ ಇದು ಬಂದುಬಿಟ್ಟು Telegram link. So ಇದು ಇನ್ಸ್ಟಾಗ್ರಾಮ್ ID link ಆಗಿರುತ್ತೆ. ಸೊ ಇದು ವಾಟ್ಸಪ್ ಕಾಂಟ್ಯಾಕ್ಟ್. ಸೊ ನೀವು ನಿಮಗೇನಾದರೂ ಅರ್ಥ ಆಗಲ್ಲಪ್ಪ ಅಂತಂದರೆ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.